ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಟ್ಟು ನನ್ನ ಕಥೆ ಹೇಗಿದೆ ಅಂತ ಹೇಳೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಸ್ಟುಪಿಡ್ ಗರ್ಲ್, ಎಲ್ಲ ತಲೆನೋವಿನ ಪಾರ್ಟಿಗಳು ನನಗೆ ಬಂದು ತಗಲಾಕೊಳ್ತಾ ಇದ್ದಾರೆ ಇವತ್ತು. ಯಾಕೋ ಎದ್ದ ಗಳಿಗೆನೇ ಸರಿಯಿಲ್ಲ ಅನಿಸುತ್ತೆ ಇವತ್ತು ನಾನು. ಥತ್! ಕೋಪದಿಂದ ಹಣೆ ಒತ್ತಿಕೊಂಡವನೇ ಕೆಫೆಟ್ ಏರಿಯಾದತ್ತ ಹೆಜ್ಜೆ ಹಾಕಿದ್ದ ಆಯುಷ್. ಅವನಿಗೆ ಬಾಯಿಗೆ ಬಂದಂತೆ ಏನೇನೋ ಒದರಿ ಓಡಿ ಹೋಗಿದ್ದೇನೋ ನಿಜ ಹುಡುಗಿ. ಆದರೆ ಈ ಕೆಫೆಟ್ ಏರಿಯಾ ಎಲ್ಲಿದೆ ಎಂದು ಗೊತ್ತಿರಬೇಕಲ್ಲ. దేవుడా, ಏಂ చేసావురా నువ్వు? ದೇವ್ರೇ, ಏನು ಮಾಡಿದ್ಯಪ್ಪ ನೀನು? ಆ ಮನುಷ್ಯನಿನ್ನ ತಪ್ಪಿಸ್ಕೊಂಡು ಓಡೇನೋ ಬಂದ್ಬಿಟ್ಟೆ, ಮುಂದೆಂಗೆ ನನ್ನ ಕಥೆ? ಯಪ್ಪ, ಈ PM ಹೌಸಲ್ಲಿ ದುರ್ಬೀನ್ ಹಾಕ್ಕೊಂಡು ಹುಡುಕಿದ್ರೂ ಒಂದು ನರಪಿಳ್ಳೆನೂ ಕಾಣಿಸ್ತಾ ಇಲ್ವಲ್ಲ. ಕೇಳೋಣ ಎಲ್ಲದೆ ಈ ಕೆಫೆಟೇರಿಯಾ ಅಂದ್ರೂ ಅತ್ತಿತ್ತ ಗೊಣಗಿಕೊಂಡೇ ನೋಡುತ್ತಿದ್ದಳು ಕುಂಕುಮ. ದೂರದಲ್ಲಿ ಯಾರೋ ಬರುತ್ತಿದ್ದುದನ್ನು ನೋಡಿದವಳಿಗೆ ಹೋದ ಜೀವ ಬಂದಂತಾಗಿತ್ತು. ಬದುಕಿಸಿದೆ ಕಣಪ್ಪ ಯಪ್ಪ ಎಂದು ಮೇಲೆ ನೋಡಿ ಕೈ ಮುಗಿದವಳೇ ಓಡಿದಂತೆ ಅತ್ತ ನಡೆದಿದ್ದಳು ಹುಡುಗಿ. ಹೋ ಹೋ ಹೋ, hold on hold on miss Kumkuma, ಏನಾಯಿತು? ಯಾಕಿಂಗೆ ಎಕ್ಸ್ಪ್ರೆಸ್ ಗಾಡಿ ಥರ ಓಡ್ಕೊಂಡು ಬರ್ತಾ ಇದ್ದೀರಾ ಎಂದಿದ್ದ ವರ್ಧನ್ ಮುಗುಳ್ನಗುತ್ತಾ. ಓ ಸರ್, ನೀವೇನಾ? ಸದ್ಯ ನೀವು ಬಂದಿದ್ದು ಒಳ್ಳೇದೇ ಆಯಿತು ಸರ್. ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು ಸರ್. ಅದು ನಾನು ಇಲ್ಲಿ ಹೊಸದಾಗಿ ಬಂದಿದ್ದಲ್ವಾ, ಎಲ್ಲೆಲ್ಲಿ ಏನೇನಿದೆ ಅಂತ ಹೆಂಗೆ ಗೊತ್ತಿರುತ್ತೆ ಅಲ್ವಾ? ನನ್ನ ಹತ್ರ ಟೀ ತರೋಕೆ ಹೇಳಿದ್ದಾರೆ ಮಿಸ್ ರೀನಾ. ಸೊ ಪ್ಲೀಸ್, ಈ ಕೆಫೆಟೇರಿಯಾ ಅಂತ ಇದೆಯಂತಲ್ಲ ಇಲ್ಲಿ, ಅದೆಲ್ಲಿದೆ ಸರ್? ನೀವು ಇಲ್ಲಿಂದಾನೇ ಹೇಳಿದ್ರೆ ಸಾಕು, ನಾನು ಹುಡುಕೊಂಡು ಹೋಗ್ತೀನಿ ಸರ್, ಪ್ಲೀಸ್. ಕೈ ಬಾಯಿ ಕಣ್ಣು ಅರಳಿಸುತ್ತಾ ಒಂದೇ ಉಸಿರಿನಲ್ಲಿ ಕೇಳಿದ್ದಳು ಕುಂಕುಮ ಇವಿಷ್ಟನ್ನು. ಅವಳನ್ನೇ ನೋಡುತ್ತಾ ಮುಗುಳ್ನಗುತ್ತಿದ್ದವನು, ಓಕೆ ಓಕೆ, ಉಸಿರು ತೆಗೆದುಕೊಳ್ಳಿ ಮೊದಲು, ನಾನು ಹೇಳ್ತೀನಿ ಕೆಫೆಟೇರಿಯಾಗೆ ಹೇಗೆ ಹೋಗೋದು ಅಂತ. ನೋಡಿ, ನೀವು ಈಗ ಬಂದ್ರಲ್ಲ ಅದೇ ಸೈಡ್ ಹೋಗಿ ಅಲ್ಲಿಂದ ಎಂದು ಹೋಗುವ ದಾರಿ ಹೇಳಿದ್ದ ವರ್ಧನ್. ಅವನಿಗೆ ಅವಳ ಜೊತೆ ಹೋಗುವ ಮನಸ್ಸಿದ್ದರೂ ಕೆಲಸದ ಒತ್ತಡ ಇರೋದ್ರಿಂದ ಸುಮ್ಮನಾಗಿದ್ದ ವರ್ಧನ್. ಅವನು ಹೇಳಿದತ್ತ ಸರ್ರನೆ ತಿರುಗಿ ಹೊರಟು ಬಿಟ್ಟಿದ್ದಳು ಹುಡುಗಿ. ಅವನಿಗೊಂದು ಧನ್ಯವಾದ ಹೇಳಿ. ಅವಳೇ ಹೇಳಿದ್ದಳಲ್ಲ ರೀನಾಗೆ 10 ನಿಮಿಷಕ್ಕೆಲ್ಲ ಟೀ ತರ್ತೀನಿ ಅಂತ. ಮೋಹಾಳ ಮಾತಿನಿಂದ ಹೇಗೆ ತಪ್ಪಿಸಿಕೊಳ್ಳುವುದು ಎಂದೇ ಅರ್ಥವಾಗದೆ ಬರೀ ಹಾ ಹ್ಞೂ ಎಂದುಕೊಂಡೇ ಕೆಫೆಟ್ ಏರಿಯಾದತ್ತ ಬಂದಿದ್ದ ಆಯುಷ್ ಆಚಾರ್ಯ.
ಅವನನ್ನು ಅಲ್ಲಿ ಕಂಡ ಅಲ್ಲಿನ ಸಿಬ್ಬಂದಿಗಳಲ್ಲಿ ಲವಲವಿಕೆ ಕಂಡುಬಂದಿತ್ತು. ಅವನು ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳುವುದು ಬಹಳ ಅಪರೂಪವೇ. ಆದರೂ ಅವನು ಏನು ಕುಡಿಯುತ್ತಾನೆ ಎಂಬುದು ಅಲ್ಲಿನ ಕೆಲಸಗಾರರಿಗೆ ಗೊತ್ತಿರುವುದೇ. ಅವನು ಬಂದಾಗ ಮಾಮೂಲಿ ಲೆಮನ್ ಟೀನೇ ಕುಡಿಯುವುದು. ಅದನ್ನೇ ತಯಾರಿಸಿ ಅವನ ಕೈಗೆ ಕೊಟ್ಟಿದ್ದರು ಅವರಲ್ಲಿ ಒಬ್ಬರು. ಫೋನ್ ಕೈಯಲ್ಲಿ ಹಿಡಿದೇ ಕುಳಿತುಕೊಳ್ಳಲು ಜಾಗ ಹುಡುಕುತ್ತಿದ್ದ ಅವನು. ಈ ಮೋಹ ಎಂಬ ತಲೆನೋವಿನ ಗಿರಾಕಿಯ ಮಾತು ಮುಗಿಯುವಂತೆ ಕಾಣಲಿಲ್ಲ ಅವನಿಗೆ. ಅವಳು ಅವನ ಕ್ಯಾಬಿನ್ನಲ್ಲಿ ಕುಳಿತೇ ಅವನ ತಲೆ ತಿನ್ನುವ ಕೆಲಸ ಮಾಡುತ್ತಿದ್ದಳು. ಅದಕ್ಕೆ ಆಯುಷ್ ಇಲ್ಲಿಗೆ ವರ್ಧನ್ನನ್ನು ಕಳುಹಿಸಿದ್ದ. ಇನ್ನೇನು ಅವನು ಹೋಗಬಹುದು, ಆಗ ಇವಳ ರೋದನೆ ತಪ್ಪುತ್ತೆ ನನಗೆ ಎಂದು ಸಮಾಧಾನ ಮಾಡಿಕೊಂಡವನು ಹಾ ಹ್ಞೂ ಎನ್ನುತ್ತಾ ಸಮಯ ತಳ್ಳುತ್ತಿದ್ದ. ಥತ್, ಎಲಾಂಟಿ ಆಫೀಸ್ರಾ ಬಾಬೋಯ್ ఇది, ಥತ್ ಎಂಥ ಆಫೀಸು ಕಣಪ್ಪ ಇದು. ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಕ್ಕೆ ಕಿಲೋಮೀಟರ್ಗಟ್ಟಲೆ ನಡಿಬೇಕು ಈ PM ಹೌಸಲ್ಲಿ. ಅದೇನು ಅಂತ ಕಟ್ಸಿ ಮಡ್ಗವ್ರೋ ಕಾಣೆ. ನಾನು ಬೆಳಗ್ಗೆ ತಿಂದು ಬಂದಿದ್ದೆಲ್ಲ ಇಲ್ಲಿ ನಡೆದು ನಡೆದೇ ಕರ್ಗೋಯ್ತು, ಹೊಟ್ಟೆ ಹಸಿತಾದೆ ಮತ್ತೆ, ಥತ್ ಎಂದು ತನ್ನ ಪಾಡಿಗೆ ತಾನು ಮಣಗುಟ್ಟುತ್ತಾ ವರ್ಧನ್ ಹೇಳಿದ ಕಡೆಗೆ ಬಂದು ಬೋರ್ಡ್ ನೋಡಿ ಕನ್ಫರ್ಮ್ ಮಾಡಿಕೊಂಡು ಒಳನಡೆದವಳಿಗೆ ಒಳಗಿನ ವ್ಯವಸ್ಥೆ ನೋಡಿ ಕಣ್ಣು ತೇಲಿಸುವಂತಾಗಿತ್ತು. ಸುತ್ತಲೂ ಕುಳಿತುಕೊಳ್ಳಲು ಆಧುನಿಕ ಆಸನಗಳು, ಟೇಬಲ್ಗಳು, ಟೀ ಸೆಕ್ಷನ್ ಬೇರೆ, ಕಾಫಿ ಸೆಕ್ಷನ್ ಬೇರೆ, ಅದರ ತಯಾರಿಕೆಗೆ ಮೆಷಿನ್ಗಳ ವ್ಯವಸ್ಥೆ. ಒಂದು ಕಡೆ ಒತ್ತಿದರೆ ಡಿಕಾಕ್ಷನ್ ಬರುತ್ತಿತ್ತು, ಇನ್ನೊಂದು ಕಡೆ ಹಾಲು, ಸಕ್ಕರೆಯನ್ನು ಮಾತ್ರ ನಾವು ನಮ್ಮ ಇಷ್ಟಕ್ಕೆ ಅನುಸಾರವಾಗಿ ಕ್ಯೂಬ್ ಇಟ್ಟಿದ್ದರು. ಅದನ್ನು ಮಿಕ್ಸ್ ಮಾಡಿಕೊಳ್ಳಬೇಕಿತ್ತು. ಎಲ್ಲವನ್ನೂ ಗಮನವಿಟ್ಟು ನೋಡಿಕೊಂಡಳು ಕುಂಕುಮ. ಅವಳಿಗೆ ರೀನಾ ಹೇಳಿದ ಹಾಗೆ ಇವೆಲ್ಲ ನೋಡಿ ಗೊತ್ತಿರಲಿಲ್ಲ, ಎಲ್ಲವೂ ಹೊಸದು. ಆದರೂ ಸೋಲುವ ಮಗಳಲ್ಲ ಅವಳು. ఎందుకురా ಕಾವಾಲಿ ಇಲಾಂಟಿ ತಲಕಾಯಿ ನೊಪ್ಪಿ, ಯಾಕಪ್ಪ ಬೇಕು ಇಂಥ ತಲೆನೋವು, ಸುಮ್ಮನೆ ಒಂದು ಫ್ಲಾಸ್ಕಲ್ಲಿ ಬಿಸಿ ಚಾ ಕಾಫಿ ಮಾಡಿಟ್ರೆ ಆಗಲ್ವಾ, ಯಾವ ಟೆನ್ಷನ್ನೂ ಇರಲ್ಲ ನಮ್ಮಂಥವ್ರಿಗೆ, ಸುಮ್ಮನೆ ಬಗ್ಗಿಸ್ಕೊಂಡು ಒಯ್ತಾ ಇರ್ತೀವಪ್ಪ. ಥತ್, ಒಂದರಲ್ಲಿ ಡಿಕಾಕ್ಷನ್ ಬಿಡಬೇಕಂತೆ, ಹಾಲು, ಆಮೇಲೆ ಅದೇನೋ ಸಕ್ಕರೆ ಕ್ಯೂಬ್ ಹಾಕಬೇಕಂತೆ, ಕ್ಯೂಬು ಜಾಸ್ತಿ ಆಗ್ತದಪ್ಪ ಒಬ್ಬೊಬ್ಬರಿಗೆ, ಆಗೇನು ಮಾಡೋದು, ಅದನ್ನ ಕಟ್ ಮಾಡೋಕ್ಕಾಗುತ್ತಾ? ఏంటೋಮ್ಮ ಈ ಪೆದ್ದ ಮನುಷ್ಯಲ ಕಥಾ ಅರ್ಥಮೇ ಅವದು. ಏನೋಮ್ಮ ಈ ದೊಡ್ಡ ಜನರ ಕಥೆಯ ಅರ್ಥನೇ ಆಗಲ್ಲ. ಮಣಮಣ ಗೊಣಗುತ್ತಲೇ ಕೈ ಕೈ ಹಿಸುಕಿಕೊಳ್ಳುತ್ತಿದ್ದಳು ಹುಡುಗಿ. ಅವಳು ಸಣ್ಣದಾಗೇ ಗೊಣಗಿಕೊಂಡಿದ್ದರೂ ಪಕ್ಕದಲ್ಲಿ ನಿಂತಿದ್ದವನಿಗೆ ಕೇಳಿಸಿ ಸಿಟ್ಟಿನಿಂದ ಕೆಂಪು ಕೆಂಪಾಗಿದ್ದ ಅವನು. ಅವಳನ್ನು ನೋಡಿದರೆ ಯಾಕೋ ಅವನ ಸಿಟ್ಟು ಸರ್ರನೆ ಏರುತ್ತಿತ್ತು. ಯಾರದೋ ನೆನಪು ತರುತ್ತಿದ್ದಳು ಅವಳು. ಅದು ಅವಳ ವೇಷಭೂಷಣ ದಿರಿಸಿನಿಂದ ಅಲ್ಲ, ಅವಳ ಬಡತನ, ಮಿಡ್ಲ್ ಕ್ಲಾಸ್ ಮೆಂಟಾಲಿಟಿ, ಯೋಚಿಸುವ ರೀತಿಯಿಂದ. ಆದರೆ ನೋಡದೇ ಇರಲೂ ಆಗುತ್ತಿರಲಿಲ್ಲ ಅವನಿಂದ. ಅದೇ ವಿಪರ್ಯಾಸ.
ಹಾಂ ಹಾಂ, why not? ನಾವು ನಿಮ್ಮಂಥ ಮಿಡ್ಲ್ ಕ್ಲಾಸ್, ಲೋ ಕ್ಲಾಸ್ ಅವರು ನಮ್ಮ ಕಂಪನಿಯಂಥ ರೆಪ್ಯೂಟೆಡ್ ಕಂಪನಿಗೆ ಕೆಲಸಕ್ಕೆ ಬರ್ತಾರೆ ಅಂತ ಮೊದಲೇ ಕನಸು ಕಂಡು ನಿಮಗೋಸ್ಕರ ಅಂಥ ಸಿಸ್ಟಮ್ ಮಾಡಬೇಕಿತ್ತು ಅಲ್ವಾ? What rubbish! ಅವಳ ಅತಿ ಸನಿಹದಿಂದಲೇ ಸಣ್ಣದಾಗಿ ಆದರೂ ಗಟ್ಟಿಯಾಗಿ ಗದರಿದ್ದ ಆಯುಷ್ ಆಚಾರ್ಯ ತನ್ನ ಗಡಸು ಕಂಠದಲ್ಲಿ ಹುಡುಗಿಯನ್ನ. ಗಡಸು ಕಂಠ ಕಠೋರ ಮಾತಿನಿಂದ ಬೆಚ್ಚಿ ಪಕ್ಕ ತಿರುಗಿ ನೋಡಿದವಳು ಎಚ್ಚರ ತಪ್ಪಿ ಬೀಳುವುದೊಂದೇ ಬಾಕಿ ಪಾಪದ ಹುಡುಗಿ. ನಿಜಕ್ಕೂ ಇಲ್ಲೇ ಇದ್ದಾನ ಮನುಷ್ಯ, ಇಲ್ಲ ನನಗೇನಾದರೂ ಭ್ರಮೇನಾ ಎಂದುಕೊಂಡು ತನ್ನ ಕಾಡಿಗೆ ಹಚ್ಚಿದ್ದ ದೊಡ್ಡ ದೊಡ್ಡ ಕಪ್ಪು ಕಂಗಳನ್ನು ಪಟಪಟನೆ ಅದುರಿಸಿ ನೋಡಿದ್ದಳು ಎರಡೆರಡು ಸಲ. ಲೇದುರಾ ನಾಯನ ನಿಜಂಗಾ ఉన్నాಡು? ಇಲ್ಲ ಯಪ್ಪ, ನಿಜವಾಗಿದ್ದಾನೆ. ಸತ್ತೆ ಇವತ್ತು ನೀನು ಕುಂಕುಮ. ಗೊಣಗಿ ತಲೆ ತಗ್ಗಿಸಿ ಕೈಕೈ ಹಿಸುಕಿಕೊಂಡವಳು ತಲೆ ಎತ್ತಿ ಅವನತ್ತ ನೋಡಿ ಪೆಚ್ಚು ಪೆಚ್ಚಾಗಿ ಹಲ್ಲು ಕಿರಿದಿದ್ದಳು. ಆದರೆ ಅವನು ಅಲ್ಲಿ ಇದ್ದರೆ ತಾನೇ? ಅವಳ ಕಾಡಿಗೆ ಕಂಗಳ ನೋಟ ಅವನಿಗೆ ಗಲಿಬಿಲಿ ಉಂಟು ಮಾಡುತ್ತಿತ್ತು ಅವಳನ್ನು ನೋಡುವ ಪ್ರತಿ ಸಲವೂ ಕೂಡ. Bloody middle class girl, stupid ಎಂದು ಮನದಲ್ಲಿಯೇ ಉಗಿದವನು ಹಲ್ಲು ಕಚ್ಚಿ ಕೋಪ ತಡೆದುಕೊಂಡು ಅಲ್ಲಿಂದ ಸರಿದು ಹೋಗಿದ್ದ ಆಯುಷ್. ತಲೆ ಎತ್ತಿ ಹಲ್ಲು ಬಿಟ್ಟವಳು ಕಕ್ಕಾಬಿಕ್ಕಿಯಾಗಿದ್ದಳು ಹುಡುಗಿ ಅವನನ್ನ ಅಲ್ಲಿ ಕಾಣದೆ. ಅತ್ತಿತ್ತ ತಿರುಗಿ ನೋಡಿದ್ದಳು. ಊಹೂ, ಅವನ ಪತ್ತೆಯಿಲ್ಲ. ಏನಿದು, ಆತ ನಿಜಕ್ಕೂ ಇಲ್ಲಿಗೆ ಬಂದು ನನಗೆ ಹಾಗೆ ಹೇಳಿದ್ರಾ? ಇಲ್ಲ ನಾನೇನಾರ ಹಗಲುಗನ್ಸು ಕಂಡಿತ್ತಾ? ತಲೆ ಕೆರೆದುಕೊಂಡಿತ್ತು ಹುಡುಗಿ ಏನೂ ಅರ್ಥವಾಗದೆ. ಥತ್, ಈ ಮನುಷ್ಯನ ಕಥೇಲಿ ನಾನು ಬಂದಿದ್ದ ಕೆಲಸನೇ ಮರ್ತೋಯ್ತಲ್ಲ ನನಗೆ. ಆ ಡಿಸೈನರ್ಗೆ ಡಿಸೈನ್ ಡಿಸೈನ್ ಆಗಿ ಟೀ ತಗೊಂಡೋಗ್ತೀನಿ ಇರು ಎಂದುಕೊಂಡವಳು ಅತ್ತ ನಡೆದಿದ್ದಳು ಟೀ ಮೆಷಿನ್ ಇಟ್ಟಿದ್ದ ಕಡೆಗೆ. ನೋಡಿದ್ದಳಲ್ಲ ಹೇಗೆ ಬೆರೆಸಬೇಕು ಅಂತ, ಡಿಟ್ಟೋ ಅದನ್ನೇ ಕಾಫಿ ಮಾಡುವಳಿದ್ದಳು ಕುಂಕುಮ. ಅಷ್ಟರಲ್ಲಿ ತನ್ನ ಹೊಟ್ಟೆಯ ನೆನಪಾಗಿ ಬಿಟ್ಟಿತ್ತು ಅವಳಿಗೆ ಯಾರೋ ಸ್ಯಾಂಡ್ವಿಚ್ ತಿನ್ನುವುದನ್ನು ನೋಡಿ. ನಿಜಮೇ నాకు ಆಕಲೇస్తుంది, ನಿಜಾನೇ ನನಗೆ ಹಸಿವಾಗ್ತಾ ಇದೆ. ಇಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಬೇಕು ಅಂದರೆ ಇನ್ನೊಂದು ಡಬ್ಬ ತಿಂಡಿ ತನ್ಕಬೇಕೇನೋಪ್ಪ. ಈಗ ಆ ಡಿಸೈನರ್ಗೆ ತಗೊಂಡೋಗ್ಬೇಕಲ್ಲ ಟೀಯ ಇಲ್ಲಿಂದ ಅಲ್ಲಿಗೆ, ಹೊಟ್ಟೆ ಗಟ್ಟಿ ಇರಬೇಕು ನಂದು, ಅದಕ್ಕೆಯ ಏನಾದರೂ ನಾವು ತಿನ್ನುವಂಥದ್ದು ಇದೆಯಾ ನೋಡ್ತೀನಿ ಇರು ಎಂದುಕೊಂಡವಳು ಮೆನು ನೋಡಿದ್ದಳು ಕುಂಕುಮ. ತಲೆ ಕೆಟ್ಟಿತು ನೋಡಿ ಅವಳಿಗೆ. ಅಲ್ಲಿರುವ ಐಟಮ್ಗಳ ಒಂದು ಹೆಸರೂ ಗೊತ್ತಿರಲಿಲ್ಲ ಅವಳಿಗೆ, ಸ್ಯಾಂಡ್ವಿಚ್, ಬರ್ಗರ್, ಪಿಜ್ಜಾ ಬಿಟ್ಟು. ಇದೇಂಟ್ರಾ ನಾಯನ, ఒక పేరు ಕೂಡ తెలీదు నాకు, ಇದೇನಪ್ಪ ಯಪ್ಪ, ಒಂದು ಹೆಸರು ಕೂಡ ಗೊತ್ತಿಲ್ಲ ನನಗೆ ಎಂದು ಬಾಯಿಯ ಮೇಲೆ ಬೆರಳಿಟ್ಟಳು ಬೆರಗಾಗಿ. ರೇಟು ನೋಡಿದವಳಿಗೆ ತಲೆ ತಿರುಗಿತ್ತು. ಯಪ್ಪ, ಇದೇನು ಈ ಪಾಟಿ ರೇಟಿದೆ, ಇವರೇನು ಎಲ್ಲನೂ ಇಲ್ಲೇ ಬೆಳೆದು ತಿಂಡಿ ಮಾಡ್ತಾರ ಹೆಂಗೆ? ರೇಟು ನೋಡಿನೇ ಹೊಟ್ಟೆ ತುಂಬೋಯ್ತವ ನನಗೆ, ಸಾವಾಸ ಅಲ್ಲ, ಎಲ್ಲ PM ಹೌಸ್ನ ಮಹಾತ್ಮೆ ಎಂದುಕೊಂಡವಳು ಟೀ ತಯಾರಿಸುವಲ್ಲಿ ನಡೆದಿದ್ದಳು. ತಾನು ನೋಡಿದಂತೆಯೇ ಥೇಟ್ ಕಾಫಿ ಟೀ ಮಾಡಿದ್ದಳು. ಸಕ್ಕರೆ ಅದು ಅವಳಿಗೆ ಎಷ್ಟು ಕ್ಯೂಬ್ ಹಾಕಬೇಕೆಂಬ ಐಡಿಯಾ ಇರಲಿಲ್ಲ. ಥತ್, ಏನಿದು ತಲೆನೋವು ಎಂದು ತಲೆಗೆ ಹೊಡೆದುಕೊಂಡವಳು 2-3 ಕ್ಯೂಬ್ ತೆಗೆದುಕೊಂಡು ನಡೆದಿದ್ದಳು ಅಲ್ಲಿಂದ. ಪ್ಲೀಸ್ ನೋಡ್ತಾ ಇರೋರು ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.